ಗಾಡಿ ಮೇಲೆ ಹತ್ತಕ್ ಬರ್ತಾ ಇದೆ.
ಇದು ನಾಗರಿಕರ ಗಮನಕ್ಕೆ, ಈ ಕಾರಲ್ಲಿ ಕುಳಿತು ವಾಹನ ಚಲಾಯಿಸುತ್ತಿರುವಂತಹ ಡ್ರೈವರ್ಗೆ I D card ಇಲ್ಲ, ಲಾಗ್ ಬುಕ್ ಇಲ್ಲ, ಮತ್ತು ಅವರು ಯಾವುದೋ ಖಾಸಗಿ ಆಗಿ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದಾರಂತೆ, ಅದಕ್ಕೆ ಅನುಮತಿ ಪತ್ರ ಇಲ್ಲ. ಯಾವುದೇ ರೀತಿಯಂತಹ ಮೆಜರ್ಸ್ ಅನ್ನು ತೆಗೆದುಕೊಳ್ಳದೆ ಅವರು ಇವತ್ತು ಗೌರ್ಮೆಂಟ್ ವೆಹಿಕಲ್ ಅನ್ನ ಮಿಸ್ಯೂಸ್ ಮಾಡಿದ್ದಾರೆ. ಈ ಪ್ರಶ್ನೆಯನ್ನು ಅವ್ರಿಗೆ ಕೇಳ್ತಾ ಇರುವಾಗ ನೀವ್ ಯಾರು, ಯಾರ ಯಾರು ಹಾಕ್ಬೇಕು ಪ್ರಶ್ನೆ ಮಾಡೋದು? ಯಾರಾದ್ರೂ ಮಾಡಬಹುದು. ನಮ್ಮ ಒಂದು ಟ್ಯಾಕ್ಸ್ ಪೇಯಿಂಗ್ ಅಲ್ಲಿ ಈ ಸರ್ಕಾರ ನಡೀತಿರುವಂತದ್ದು. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ನಾಗರಿಕನ ಹಣಕಾಸಿನಿಂದ ನಾವು ಟ್ಯಾಕ್ಸ್ ಪೇಯಿಂಗ್ ಮಾಡಿ ನಾವು ಅವರಿಗೆ ಸಂಬಳಕ್ಕೆ ನಾವು ಅವ್ರನ್ನ ನೇಮಿಸ್ಕೊಂಡಿದೀವಿ. ಹೌದಾ ಇಲ್ವಾ?
ಹೌದು.
ಹೌದಾ ಇಲ್ವಾ?
ಹೌದು.
ನಾವ್ ಏನ್ ಮಾಡ್ಬೇಕೀಗ?
ಇವಾಗ ದೌರ್ಜನ್ಯ ಮಾಡ್ತಾ ಇದ್ದೀರ.
ದೌರ್ಜನ್ಯ ಏನ್ ಮಾಡ್ತಾ ಇದ್ದೀರಿ?
ಇವಾಗ ಈಗ ದೌರ್ಜನ್ಯ ಮಾಡ್ತಾ ಇದ್ದೀರಲ್ಲ.
ದುರುಪಯೋಗ ಆಗ್ತಾ ಇದೆ. ಇದು ಗೌರ್ಮೆಂಟ್ ವೆಹಿಕಲ್ ದುರುಪಯೋಗ ಆಗ್ತಾ ಇದೆ. ಇದನ್ನ ಏನ್ ಮಾಡ್ಬೇಕು?
ನೀವು ಇವಾಗ ಕೇಳಿದ್ರಿ, ಬರ್ಕೊಂಡ್ರಿ, ಎಲ್ಲ ಆಯ್ತು.
ಇದನ್ನ ನಾವು ಪೊಲೀಸರಿಗೆ ಹಸ್ತಾಂತರ ಮಾಡಿಸ್ಬೇಕು.
ನೀವು ಪೊಲೀಸವ್ರಿಗೆ ಹೇಳಿ, ಯಾರು ಬೇಡ.
ಹೋಗ್ಬೇಡ್ರಿ, ಮಳೆ ಹೋಗ್ಬೇಡ್ರಿ,
ಪೊಲೀಸರು ಬಂದ್ಮೇಲೆ ನೀವು ಮುಂದೆ ಹೋಗಿ.
ಹೋಗ್ಬೇಡಿ, ಹಂಗೆ ಹಂಗೆ ಹೋಗ್ಬೇಡಿ, ಹೋಗ್ಬೇಡಿ, ಮಳೆ ಬಂದ್ರೆ ಪರವಾಗಿಲ್ಲ, ಹೋಗ್ಬೇಡಿ.
ಹೋಗ್ಬೇಡಿ, ಹೋಗ್ಬೇಡಿ.
ಬಿಡು.
ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ, ಈಚೆ ಬನ್ನಿ, ಆಚೆ ಬನ್ರಿ, ಆಚೆ ಬನ್ನಿ. ಫೋನ್ ಮಾಡಿ, ಫೋನ್ ಮಾಡಿ. ಪೊಲೀಸ್ ಸ್ಟೇಷನ್ ಸರ್ ಬನ್ನಿ, ನಾವು ಕೂತ್ಕೊಳ್ತೀವಿ. ನಮ್ಗೆ ಉತ್ತರ ಕೊಡಿ, ನಾವು ಕೂತ್ಕೊಳ್ತೀವಿ. ಏನಣ್ಣ, I D card ಇದೆಯಾ? ಲಾಕ್ ಬುಕ್ ಇದೆಯಾ? ನೀವೆಲ್ಲ ಕೆಲಸ ಮಾಡ್ತಿಲ್ಲ ಹೇಳಿ, ನಾವು ಬರ್ಕೊಳ್ತೀವಿ. ಮಾಡ್ಕೊಳ್ತೀವಿ, ಇವರೇ ಕೊಟ್ಟು ಹೋಗಿ.
ಅಲ್ಲ, ನೀವು ಯಾವ
ಅಣ್ಣ, ನೀವು ಹೋಗಂಗಿಲ್ಲ. ಈ ಗಾಡಿಯನ್ನ ಹಸ್ತಾಂತರ ಮಾಡ್ತೀವಿ. ಈ ಗಾಡಿ ನಾವು ಪೊಲೀಸರು ಒದಗಿಸ್ಕೊಡ್ತೀವಿ. ನೀವೇನಾದ್ರೂ ಅನುಕೂಲ ಮಾಡ್ಕೊಂಡು ಹೋಗಿ. ಈ ಗಾಡಿಯಲ್ಲಿ ನೀವು ಹೋಗಂಗಿಲ್ಲ ಮುಂದಕ್ಕೆ. ಬೇರೆ ಗಾಡಿನ ತರಿಸ್ಕೊಳ್ಳಿ ಇಲ್ಲಿಗೆ. ನೀವು ಬೇರೆ ಗಾಡಿನ ತರಿಸ್ಕೊಳ್ಳಿ. ಏನು ನಮ್ಮ ಇರೋ ಹೇಳ್ತಾ ಇದೆಯಾ? ನಾವು ಸೋಭ್ಯವಾಗಿ ನಡ್ಕೊಳ್ತಾ ಇದ್ದೀವಿ. ನೀವು ದರ್ಪ ತೋರ್ಸೋ ಅವಕಾಶ ನಮ್ಮ ಮೇಲೆ ಇಲ್ಲ.
ಕಿರ್ಚಾಡ್ತಾ ಇದ್ಯಾ?
ಹಾ, ನಾವು ಎಷ್ಟು ಸೋಭ್ಯವಾಗಿ ನಡ್ಕೊಳ್ತಾ ಇದೀವಿ. ನೀನ್ ಮಿರರ್ ಎತ್ತಿದ್ರ ಮೇಲಕ್ಕೆ ನಿನ್ನ ಯಾವ ರೀತಿಯಾಗಿ ಕೇಳ್ಬೇಕು ನಾನು?
ಏನ್ ಅಲ್ಲ, ಏನಕ್ಕೆ ಕಿರ್ಚಾಡ್ತಾ ಇದ್ಯಾ ನೀನು?
ಇನ್ ಯಾವ ರೀತಿಯಾಗಿ ಕೇಳ್ಬೇಕು? ನೀನ್ ಮಿರರ್ ಎತ್ಕೊಂಡು ನಮ್ಮ ಮೇಲೆ ಹಾರಿಸ್ಕೊಂಡು ಹೋಗ್ತಾ ಇದ್ರ ಗಾಡಿನ. ಏನ್ ನಮ್ಗೆ ಅಕ್ಕಿಲ್ವಾ?
ಏ, ಅಲ್ಲ, ನೀನ್ ಏನ್
ಓಕೆ, thank you bro. ಏನ್ ಮಾಡಕ್ಕಾಗ್ತದೆ ಒಂದೊಂದ್ಸರಿ ನಿಮ್ಗೂ ನಿಮಗೂ ಪಾಪ ನಿಮಗೆ ಬಿಡು.
ನೋಡಿ ಸರ್, ಸರಿ,
ಈಗ ಆಯ್ತಮ್ಮ, ಬಿಡು. Thank you, thank you.
ನಾವು Hello sir, ನಾವು ಇಲ್ಲಿ ಎಚ್ ಕ್ರಾಸ್ ಟೋಲ್ ಗೇಟ್ ಹತ್ರ ಇದ್ದೀವಿ. ಖಾಸಗಿ ವಾಹನ ದುರುಪಯೋಗ ಆಗಿದೆ. ಇದನ್ನ ನಾವು ಪೊಲೀಸವ್ರಿಗೆ ಇದನ್ನ ಹ್ಯಾಂಡ್ ಓವರ್ ಮಾಡಬೇಕು. ಅವರು ಅವ್ರ ಸ್ವಂತ ಗಾಡಿನ ತೆಗೆದುಕೊಂಡು ಮುಂದೆ ಹೋಗ್ಬೇಕು.
ಬೀಚಗೊಂಡನಹಳ್ಳಿ.
ಒನ್ ಒನ್ ಟು ಫೋನ್ ಹಾಕೋಣ. ಈ ಗಾಡಿ ಇಲ್ಲಿ ಇವತ್ತು ನಿಮ್ಗೆ ಅಧಿಕೃತವಾಗಿ ಹೋಗೋದಕ್ಕೆ ಅನುಮ ಅವಕಾಶ ಇಲ್ಲ. ಆದ್ರೂ ಸಹ ನೀವು ಆಚೆ ಇಟ್ಕೊಂಡ್ ಬಂದಿದ್ದೀರಾ. ನೀವೇನ್ ಕೆಲಸ ಅಣ್ಣ? ನೀವು ಡ್ರೈವಿಂಗ್ I D card ತೋರಿಸಿ. ಇರಿ ಇರಿ ಸರ್, I D card ತೋರ್ಸೋಣ. ಲಾಗ್ ಬುಕ್ ಇದೆಯಾ? ಸರ್ಕಾರಿ ವಾಹನಗಳ ದುರ್ಬಳಕೆ ಆಗ್ತಾ ಇದೆ. ನಾವು ಆ ಕುರಿತಾಗಿ ನಾವು ಇರಿ. ಲಾಗ್ ಬುಕ್ ಇದೆಯಾ? ಲಾಗ್ ಬುಕ್ ತೋರಿಸಿ, ಲಾಗ್ ಬುಕ್ ತೋರಿಸಿ. ಈ ರೀ ನಾವು ಪೊಲೀಸರು ಹಿಡ್ಕೊಡ್ತೀವಿ ಗಾಡಿನ. ಈ ರೀತಿಯಾಗಿ ನೀವು ನಮ್ಗೆ ಪ್ರಶ್ನೆ
ಕೈವಾರ ಪೊಲೀಸರು ಫೋನ್ ಮಾಡಿದ್ದಾರೆ.
ಏನ್ ಹಾಕೊಂಡು ಹೋಗ್ತಿದ್ದೀರಾ ಮೇಲೆ? ಹಲೋ, ಈ ದಿನ ಗಾಡಿ ನಂಬರ್ ಅನ್ನು ನಾವು ನೋಟ್ ಮಾಡ್ಕೊಂಡಿದ್ದೇವೆ. ಪೊಲೀಸರು ಬರೋದು ಅತಿ ತಡವಾಗ್ತಾ ಇದೆ. ಕಾರಲ್ಲಿ ಕುಳಿತಿರುವಂತಹ ಡ್ರೈವರ್ ಹತ್ರ I D card ಇಲ್ಲ, ಲಾಗ್ ಬುಕ್ ಇಲ್ಲ. ಅವರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ, ಗಾಡಿ ನಿಲ್ಸಿದ್ದಾರೆ, ಮತ್ತೆ ಎಲ್ಲಾ ರೀತಿಯಾದ. ಬಂಧುಗಳೇ ನಮಸ್ಕಾರ. ನಾವು ಈ ದಿನ ಎಕ್ಸ್ಪ್ರೆಸ್ ಟೋಲ್ ಬಳಿಯಲ್ಲಿದ್ದೇವೆ, ಬೀಚಗೊಂಡನಹಳ್ಳಿ ಟೋಲ್ ಗೇಟ್. ಮುಖ್ಯವಾದಂತ ವಿಚಾರ, ಸರ್ಕಾರಿ ನೌಕರರು ಸರ್ಕಾರಿ ವಾಹನಗಳನ್ನು ದುರ್ಬಳಕೆ ಮಾಡ್ಕೊಳ್ತಿರುವಂತ ವಿಚಾರ. ಆ ಕುರಿತಾಗಿ ನಾವು ಇವತ್ತು ಇಲ್ಲಿ ಕಾರ್ಯಾಚರಣೆಯನ್ನು ಮಾಡಿದ್ವಿ. ನಾವು ಕಂಡುಕೊಂಡಂತೆ ಒನ್ ಅವರ್ ಅಲ್ಲಿ ಒಂದು ನಾಲ್ಕು ವೆಹಿಕಲ್ ಇಲ್ಲಿ ಪಾಸ್ ಆಯಿತು.
ಆ ನಾಲ್ಕು ವೆಹಿಕಲ್ನವರು ಸಹ ಯಾವುದೇ ರೀತಿಯಾದಂತಹ ಗೈಡ್ಲೈನ್ಸ್ ಅನ್ನು ಫಾಲೋ ಮಾಡ್ತಾ ಇಲ್ಲ. ಒಬ್ಬ ಕಾರಲ್ಲಿ ನಾವು ಕೇಳಿದಾಗ ಅವ್ರ ಹತ್ರ ಲಾಗ್ ಬುಕ್ ಇರಲಿಲ್ಲ, ಮತ್ತೆ ಡ್ರೈವರು I D card ಧರಿಸಿರ್ಲಿಲ್ಲ, ಮತ್ತೆ ಅದನ್ನ ಪಕ್ಕದಲ್ಲಿ ಕುಳಿತಿದ್ದಂತ ಅಧಿಕಾರಿ ತನ್ನ ಹೆಸರೇನು ಮತ್ತು ಯಾವ ರೀತಿಯಾಗಿ ಆತ ಕರ್ನಾಟಕ ಸರ್ಕಾರಕ್ಕೆ ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಎನ್ನುವ ವಿವರವನ್ನು ಕೊಡೋದಕ್ಕೆ ಆತ ಧೈರ್ಯ ಮಾಡಲಿಲ್ಲ, ನಿರಾಕರಿಸ್ದ. ಆದ್ರೆ ಉದ್ದೇಶ ಏನು? ಅಲ್ಲಿ ಮೇಲ್ನೋಟಕ್ಕೆ ನಿಜವಾಗಿಯೂ ಕಂಡು ಬರ್ತಾ ಇದೆ, ಅವರು ಆ ಸರ್ಕಾರಿ ವಾಹನವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ರು ಎಂಬುದಾಗಿ. ಇದು ಕರ್ನಾಟಕ ರಾಜ್ಯದ ಬೊಗಸಕ್ಕೆ ಕೋಟಿ ಕೋಟಿ ರೂಪಾಯಿಗಳ ಒಂದು ರೀತಿಯಾಗಿ ನಷ್ಟ ಆಗ್ತಾ ಇದೆ. ಆ ದುಡ್ಡು ಯಾರ್ದು? ಇಲ್ಲಿ ನಿಂತಿರುವಂತ ನಮ್ಮ ಪ್ರತಿಯೊಬ್ಬರದು ಮತ್ತು ಕರ್ನಾಟಕ ಏಳೂವರೆ ಕೋಟಿ ಜನರ ತೆರಿಗೆ ದುಡ್ಡಿನಲ್ಲಿ ಅವರನ್ನ ನಾವು ಒಂದು ರೀತಿಯಾಗಿ ನಮ್ಮ ಕೆಲಸಕ್ಕೆ ಆಯೋಜನೆ ಮಾಡ್ಕೊಂಡಿದ್ದೀವಿ. ಮತ್ತೆ ಅವರಿಗೆ ಓಡಾಡೋದಕ್ಕೆ ಸರ್ಕಾರಿ ಭತ್ಯೆಯನ್ನು ಕೊಡ್ತಾ ಇದ್ದೀವಿ. ಆದ್ರೆ ಅವರು ಖಾಸಗಿ ವೆಹಿಕಲ್ಗಳನ್ನು ತಮ್ಮ ಒಂದು ಮೋಜು ಮಸ್ತಿಗೆ, ತಮ್ಮ ಒಂದು ಪ್ರವಾಸಕ್ಕೆ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದು ನಿಲ್ಲಬೇಕು. ಆ ರೀತಿಯಾದ ಒಂದು ಹೋರಾಟ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ರೀತಿಯಾಗಿ ಮುಂದುವರಿಸುತ್ತೆ ಎಂಬುದಾಗಿ ನಾನು ಈ ಸಮಯದಲ್ಲಿ ತಿಳಿಸ್ತಾ ಇದ್ದೇನೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಾರ್ಟಿಗೆ.